ಎಲ್ಲ ಫ್ರೆಂಡು ಚೆನ್ನಾಗಿದ್ದೀರಾ? ಎಲ್ಲ ಅಕ್ಕ ತಂಗಿಯವರೇ ಚೆನ್ನಾಗಿದ್ದೀರಾ? ಎಲ್ಲ ಅಪ್ಪ ಅಮ್ಮ ಅವರೇ ಚೆನ್ನಾಗಿದ್ದೀರಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ಹಂಚಿ. ಚೆನ್ನಾಗಿದೆ ಇದು. ಇದು ಹೀರೆಕಾಯಿ ಪಲ್ಯ ನೋಡಿ, ಚೆನ್ನಾಗಿದ್ದೀರಾ ಎಲ್ಲ? ನಾಳೆ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಇವಾಗ ವೀಡಿಯೋ ನೋಡಿ, ಸೂಪರಾಗಿದೆ. ಈ ಫ್ರೆಂಡ್, ವಿಡಿಯೋ ಒಳಗೆ ಹೋಗೋಣ. ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಯಾಕೆ ಇಷ್ಟು ದಿನ ನಾನು ವಿಡಿಯೋ ಮಾಡಿಲ್ಲ ಅಂದರೆ, ನಮ್ಮ ಅಜ್ಜಿದು ಪುಣ್ಯತಿಥಿ ಇತ್ತು, ವರ್ಷದ ತಿಥಿ. ಆ ಪ್ರೋಗ್ರಾಮಲ್ಲಿ ಮುಳುಗೋಗಿ ತುಂಬ ಜನ ಬಂದಿದ್ದರು. ಈ ವಿಡಿಯೋ ಹಾಕೋಕ್ಕೆ ಮರ್ತೋಗಿಲ್ಲ, ಇತ್ತು ಮನಸ್ಸಲ್ಲಿ ಬೇಜಾರು, ಅಯ್ಯೋ ವಿಡಿಯೋ ಹಾಕಿಲ್ಲ ಅಂತ. ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಹೀರೆಕಾಯಿನ ಸಿಪ್ಪೆ ಸ್ವಲ್ಪ ಸಣ್ಣಗೆ ಎರೆದ್ಬಿಟ್ಟು ಅದಕ್ಕೆ 4-6 ಭಾಗ ಕಟ್ ಮಾಡಬೇಕು. ತುದಿಯಲ್ಲಿ ಒಂದು ಇಂಚಷ್ಟು ಬಿಡಬೇಕು, ಕಟ್ ಮಾಡಬಾರ್ದು. ಆಮೇಲೆ ಅದು ಎಲ್ಲ ಕಟ್ ಮಾಡಿ 6 ಭಾಗ ಮಾಡಬೇಕು. ಒಂದು ಸೆಂಟ್ರಲ್ಲಿ ಕಟ್ ಮಾಡಿಬಿಟ್ಟು ಆಮೇಲೆ ತಗೋ ಹೋಗಿ ಬಾಣಲೆಯಲ್ಲಿ ಬಿಸಿ ಮಾಡೋಕ್ಕೆ ಹಾಕಬೇಕು. ನೋಡಿ, ಹಿಂಗೆ 6 ಪೀಸ್ ಮಾಡಬೇಕು ಒಂದೊಂದು ಕಾಯಿ. ಅದೇ ಕೆಳಗೆ ಒಂದಿಷ್ಟು ಒಂದು ಇಂಚಷ್ಟು ಬಿಡಬೇಕು, ಹಿಂದೆ ಕಟ್ ಮಾಡಬಾರ್ದು. ಅದು ಕಾಯಿ ಒಳಗೆ ಮಸಾಲೆ ತುಂಬಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ಹೋಗೋಣ ಬಿಸಿ ಬಾಣಲಿ ಹತ್ರ. ನೋಡಿ, ಇಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಹುರಿಬೇಕು. ಅದು ಒಗ್ಗರಣೆ ಏನೂ ಹಾಕಿಲ್ಲ, ಹಾಗೆ ಹಾಕಿದ್ದೀನಿ. ಲಾಸ್ಟಿಗೆ ಒಗ್ಗರಣೆ ಕೊಡೋಣ ಅಂತ. ನೋಡಿ, ಇದಕ್ಕೆ ಬಂದು ಧನಿಯಾ ಸಾಮಗ್ರಿ ಹಾಕ್ತಾಯಿದ್ದೀನಿ. ಬನ್ನಿ ಫ್ರೆಂಡ್, ಧನಿಯಾ ಮತ್ತು ತೆಂಗಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. 5-6 ಸಾಮಗ್ರಿಗಳು ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಆಮೇಲೆ ಹುರಿದಿದ್ದು ಕಡಲೆ ಬೀಜ ಹಾಕಬೇಕು. ನೋಡಿ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹಾಕ್ತೀನಿ ನಾನು, ಯಾಕೆಂದರೆ ತುಂಬ ಹುರಿದಿದ್ದು ತಿನ್ನೋಣ ಆಮೇಲೆ ಸ್ವಲ್ಪ ಅಂತ. ಕಡಲೆ ಬೀಜ ಹಾಕಿದೆ ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ. ಫಸ್ಟ್ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಎಲ್ಲ ಥರ ಸಾಮಗ್ರಿ ಕೂಡ ಹಾಕ್ಬಿಟ್ಟು ರುಬ್ಕೊಬರೋಣ ಬನ್ನಿ ಫ್ರೆಂಡ್. ಇದನ್ನು ಚಟ್ನಿ ನೋಡಿ, ಆ ಕಡೆ ನಮ್ಮಮ್ಮ ಚಪಾತಿ ಮಾಡ್ತಾಯಿದ್ದಾರೆ. ಅದಕ್ಕೆ ಚಪಾತಿ ಇದು ಪಲ್ಯ ಚೆನ್ನಾಗಿರುತ್ತೆ.
ಇದೇನಿದು ಗುಂಡು ಮೆಣಸಿನ್ಕಾಯಿ, ಉದ್ದ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಎಷ್ಟೊಂಥರ ಇದು ರುಬ್ಕೊಬಂದು ಮಸಾಲ ಒಲೆ ಮೇಲೆ ಹಾಕ್ತಾಯಿದ್ದೀನಿ. ಅದೆಷ್ಟು ಹೀರೆಕಾಯಿ ಮೇಲೆ ಹಾಕಿದ್ದೀನಿ. ಅದು ಚೆನ್ನಾಗಿ ಹುರಿಬೇಕು. ಹುರ್ದು ಕಾಯಿ ಸ್ವಲ್ಪ ಮುರಿದು ಅಂದರೆ ಮೆತ್ತಗಾಗಿರಬೇಕು. ಎಳೆಕಾಯಿ ಹಾಕಬೇಕು, ಹೀರೆಕಾಯಿ ಚೆನ್ನಾಗಿರುತ್ತೆ ಫ್ರೆಂಡ್. ಬಲ್ತಿದ್ದಾಕ್ರೆ ಏನಾಗುತ್ತೆ ಅಂದರೆ ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ ಹಾಕಿದ್ದೀನಿ. ಇವಾಗ ಮಸಾಲೆ ರುಬ್ಕೊ ಬಂದಿದ್ದು ನಿಮ್ಗೆ ತೋರಿಸಿಲ್ಲ, ಹಂಗೆ ಒಯ್ದುಬಿಟ್ಟೆ, ಸಾರಿ. ಅದೆಲ್ಲ ಮಸಾಲೆ ಕಾಯಿಗೆ ತುಂಬಬೇಕಾಯಿತು. ನಾವು ಅವಸರದಲ್ಲಿ ಏನು ಮಾಡಿದ್ವಿ ಅಂದರೆ ಹಂಗೆ ಒಯ್ದುಬಿಟ್ಟೆ. ಅದು ಕಾಯಿಗೆ ತುಂಬದೆ ಚೆನ್ನಾಗಿರುತ್ತೆ, ಗಟ್ಟಿಗೆ ಹಾಕಬೇಕಾಯಿತ್ತು. ಜಾಸ್ತಿ ಜನ ಇದ್ದೀವಿ, ನೀರು ಇದ್ವಿ ನಾವು. ನಿಮ್ಮ ಮನೇಲಿ ಏನನ್ನ ಕಡಿಮೆ ಜನ ಇದ್ದರೆ ನೋಡಿ, ಪ್ಲೇಟಿಗೆ ತೆಗ್ದಿದ್ದೀನಿ ಚಪಾತಿ ಪಲ್ಯ. ತಿನ್ನಿ ಬನ್ನಿ ಫ್ರೆಂಡ್. ನೋಡಿ ಇವಾಗ ದೊಡ್ಡ ಚಪಾತಿ ಮಾಡಿದ್ದೀನಿ. 2-3 ಹಿಟ್ಟಾಗಷ್ಟು ಚಪಾತಿ ಹಾಕಿ ಮಾಡಿರೋದು ದೊಡ್ಡ ಚಪಾತಿ ತೋರ್ಸೋಕ್ಕೆ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.